ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸರ್ವಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ವೀಕ್ಷಕರೇ, ತುಳಸಿ ಹಬ್ಬ ಯಾರಿಗೆ ಗೊತ್ತಿಲ್ಲ ಹೇಳಿ? ಉತ್ಥಾನ ದ್ವಾದಶಿ ಅಂತ ಕರಿತೀವಿ. ಯಾವತ್ತು ಈ ಉತ್ಥಾನ ದ್ವಾದಶಿ? 2ನೇ ತಾರೀಕು ಭಾನುವಾರ ದ್ವಾದಶಿ ಅಂತಕ್ಕಂಥದ್ದು ಬರುತ್ತೆ. ಕೆಲವರು ಗೊಂದಲಮಯವಾದ ಒಂದು ವಾತಾವರಣದಲ್ಲಿದ್ದಾರೆ. ಏನು 1ನೇ ತಾರೀಕು ಮಾಡೋದು, 2ನೇ ತಾರೀಕು ಮಾಡೋದು ಅನ್ನೋದು ಬಹಳಷ್ಟು ಜನರಲ್ಲಿ ಇರ್ತಕ್ಕಂಥ ಒಂದು ವ್ಯತ್ಯಾಸ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. 1ನೇ ತಾರೀಕು ರಾತ್ರಿ 2:29 ಕೂಡ ಏಕಾದಶಿ ಅಂತಕ್ಕಂಥದ್ದು ಇರುತ್ತೆ. ಅಂದರೆ ಮಧ್ಯರಾತ್ರಿ 2:29 ನಂತರ ದ್ವಾದಶಿ ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ ನಮಗೆ. ಅಲ್ಲಿಗೆ ಸೂರ್ಯ ಉದಯಕ್ಕೆ ನಮಗೆ ದ್ವಾದಶಿ ಅಂತಕ್ಕಂಥದ್ದು ಭಾನುವಾರ ರವಿವಾಸರೇ ಅಂತ ನಾವು ಕರಿತೇವೆ. ಆ ದಿವಸ ನಮಗೆ ಪ್ರಾಪ್ತಿಯಾಗಿದೆ. ಆದರೆ ಪ್ರಾಪ್ತಿಯಾಗಿರ್ತಕ್ಕಂಥದ್ದು ನಿಜವಾಗಿಯೂ ಭಾನುವಾರವೇ ತುಳಸಿ ಹಬ್ಬವನ್ನು ಆಚರಣೆಯನ್ನು ಮಾಡಬೇಕು. ಕೆಲವರು ಕಾರಣಾಂತರಗಳಿಂದ ದೀಪಾವಳಿಯನ್ನು ಬಿಟ್ಬಿಟ್ಟಿರ್ತೀರ. ಅಂದರೆ ಮನೆಯಲ್ಲಿ ಏನೋ ಮೈಲಿಗೆ ಬರುತ್ತೆ, ಅಥವಾ ಏನೋ ಅವ್ಯವಸ್ಥೆಗಳು, ವ್ಯವಸ್ಥೆ ಸರಿ ಇರಲ್ಲ, ಏನೋ ಗೊಂದಲಮಯವಾದ ಒಂದು ವಾತಾವರಣ, ಅಂಥವರು ಕೂಡ ದೀಪಾವಳಿ ಹಬ್ಬವನ್ನು ಈ ಉತ್ಥಾನ ದ್ವಾದಶಿಯ ದಿನ ಆಚರಣೆಯನ್ನು ಮಾಡಬಹುದು. ಅದಕ್ಕೆ ಕೆಲವರು ತಿಳಿದವರು ಹೇಳ್ತಾರೆ ಕಿರು ದೀಪಾವಳಿ. ಆ ಕಿರು ದೀಪಾವಳಿಯ ದಿನ ತುಳಸಿ ಪೂಜೆಯನ್ನು ಮಾಡಬೇಕು. ಬಹಳಷ್ಟು ಜನ ತುಳಸಿ ಅಂತ ಅಂದರೆ ಎಲ್ಲರಿಗೂ ಇಷ್ಟ. ಆಯುರ್ವೇದದಲ್ಲಿ ಹೇಳುತ್ತೆ, ಪ್ರಥಮ ಸ್ಥಾನವನ್ನು ಕೊಡುತ್ತೆ ತುಳಸಿಗೆ ಆಯುರ್ವೇದದಲ್ಲಿ. ಅದರಲ್ಲೂ ಕೃಷ್ಣ ತುಳಸಿ, ಮಹಾಲಕ್ಷ್ಮಿ ತುಳಸಿ. ಬಹಳಷ್ಟು ಜನ ಅನ್ಕೊಂಡಿದ್ದೀರಾ, ಏನು ಗುರುಗಳೇ ತುಳಸಿ ತುಳಸಿ ಅಂತಾರೆ, ಎಲ್ಲರೂ ಮನೆ ಮುಂದೆ ಬೃಂದಾವನ ಇಟ್ಟಿರ್ತಾರೆ, ಅದಕ್ಕೆ ಪೂಜೆ ಮಾಡಿ ಎಷ್ಟೋ ತಿಂಗಳಾಗಿರುತ್ತೆ ಅಂತ ಹೆಣ್ಣು ಮಕ್ಕಳಿದ್ದಾರೆ. ಇವಾಗ ಏನು ಮಾಡಬೇಕು? ಹೆಣ್ಣು ಮಕ್ಕಳದೆಲ್ಲ ತಪ್ಪು. ಗಂಡಸರು ತುಳಸಿ ಪೂಜೆಯನ್ನು ಮಾಡಬಾರ್ದು ಅಂತ ಯಾವ ಶಾಸ್ತ್ರದಲ್ಲಿ, ಯಾವ ಪುರಾಣದಲ್ಲೂ, ಯಾವ ಉಪನಿಷತ್ತಲ್ಲೂ ಖಂಡಿತವಾಗಿ ಹೇಳಿಲ್ಲ. ಪ್ರತಿನಿತ್ಯ ಒಬ್ಬ ಪುರುಷ ತುಳಸಿಗೆ ಒಂದು ತಂಬಿಗೆ ನೀರನ್ನ ಹಾಕಿ ನಮಸ್ಕರಿಸಿದರೆ ಹೋಗ್ತಕ್ಕಂಥ ಕೆಲಸ ಕಾರ್ಯಗಳು ಅನುಕೂಲದ ರೀತಿಯಲ್ಲಿ ಆಗತ್ತೆ ಅಂತ ಹೇಳುತ್ತೆ ಪುರಾಣ. ಹಾಗಾದ್ರೆ ಏನು ಗುರುಗಳೇ, ನಾವು ಬರೀ ತುಳಸಿ ಪೂಜೆ ಮಾಡಿಕೊಂಡು ನೀವು ಹೇಳಿದ ದೇವಸ್ಥಾನಕ್ಕೆ ಹೋಗ್ಕೊಂಡು ಇದೇ ರೀತಿ ಇದ್ದರೆ ನಮ್ಮ ಕೆಲಸ ಕಾರ್ಯವನ್ನು ಯಾರು ಮಾಡ್ತಾರೆ? ಹೆಣ್ಣುಮಕ್ಕಳು ಕೂಡ ಸಮಾನತೆಯಿಂದ ಇವತ್ತು ದುಡಿತಾ ಇದ್ದಾರೆ ಅಲ್ವಾ? ಸ್ತ್ರೀ ಶಕ್ತಿ ಅಂತ ನಾವು ಹೇಳ್ತೀವಿ. ಹೆಣ್ಣು ಮಕ್ಕಳಿಗೆ ಒಂದು ಕಿವಿ ಮಾತನ್ನು ನಾನು ಹೇಳ್ತೀನಿ. ಪ್ರತಿಯೊಬ್ಬರೂ ನನ್ನ ತಾಯಂದಿರು, ಅಕ್ಕ ತಂಗಿಯರು ತುಳಸಿ ಗಿಡವನ್ನು ನಿಮ್ಮ ಮನೆಯಲ್ಲಿ ಇಟ್ಟಿರ್ತೀರ. ಆದರೆ ಕಿವಿ ಮಾತನ್ನು ಒಂದು ಹೇಳ್ತೀನಿ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಕಪ್ಪು ಬಣ್ಣದಲ್ಲಿ ಬರ್ತಕ್ಕಂಥ ಗಿಡ ಕೃಷ್ಣ ತುಳಸಿ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಕಪ್ಪು ಬಣ್ಣದ ಎಲೆಗಳು ಬರ್ತಕ್ಕಂಥದ್ದು, ಕಪ್ಪು ಕಾಂಡ ಅಂತಕ್ಕಂಥದ್ದು ಬರ್ತಕ್ಕಂಥದ್ದು ಕೃಷ್ಣ ತುಳಸಿ, ಶ್ರೀಕೃಷ್ಣ ತುಳಸಿ ಅಂತ ನಾವು ಕರಿತೀವಿ. ಇನ್ನು ಬಿಳಿಯ ಒಂದು ಬಣ್ಣದಲ್ಲಿ ಬರ್ತಕ್ಕಂಥ ತುಳಸಿ ಅಂದರೆ ಗ್ರೀನ್ ಆಗಿ ಬರುತ್ತೆ, ಅದು ಮಹಾಲಕ್ಷ್ಮಿ ತುಳಸಿ. ಯಾವ ಮನೆಯಲ್ಲಿ, ನಿಮ್ಮ ವಾಸದ ಮನೆಯಲ್ಲಿ ಈಶಾನ್ಯ ಭಾಗದಲ್ಲಿ ಈ ಎರಡೂ ತುಳಸಿಯನ್ನ ಒಟ್ಟಿಗೆ ಎಲ್ಲಿ ಸಮೃದ್ಧವಾಗಿ ಬೆಳೆಯುತ್ತೋ ಆ ಮನೆಯಲ್ಲಿ ದರಿದ್ರತೆಗಳು ಬರಲ್ಲ, ತೊಂದರೆಗಳು ಬರಲ್ಲ, ಅಪಘಾತಗಳಾಗಲ್ಲ, ಶತ್ರು ಬಾಧೆಗಳು ಬರಲ್ಲ, ದೃಷ್ಟಿ ದೋಷ ಅಂತಕ್ಕಂಥದ್ದು ಬರಲ್ಲ. ಅರ್ಥ ಮಾಡ್ಕೊಳ್ಳಿ. ಹಾಗಾದರೆ ನಿಮ್ಮ ನಿಮ್ಮ ಮನೆಯಲ್ಲಿ ಮೊದಲು ಕೃಷ್ಣ ತುಳಸಿ, ಶ್ರೀ ತುಳಸಿ ಇದು ಎರಡನ್ನೂ ಕೂಡ ಒಟ್ಟಿಗೆ ಮಾಡಿ ಬೆಳೆಸ್ತಕ್ಕಂಥ ಕೆಲಸವನ್ನು ಮಾಡಿ. ಗಮನ ಹರಿಸಿ, ಬೆಳಗ್ಗೆ ಸಂಜೆ ಅದರ ಮೇಲೆ ಗಮನವನ್ನು ಹರಿಸಿ ಪ್ರತಿನಿತ್ಯ ಪೂಜೆಯನ್ನು ಮಾಡಬೇಕು. ಪ್ರತಿನಿತ್ಯ ಬೆಳಗ್ಗೆ ಸಂಜೆ ಅದಕ್ಕೆ ದೀಪವನ್ನು ಇಡಬೇಕು. ಇಟ್ಟು ನಮಸ್ಕಾರವನ್ನು ಮಾಡಿದ್ದೇ ಆದರೆ ಅನುಕೂಲಗಳು ಅಂತಕ್ಕಂಥದ್ದು. ಇನ್ನು ಕೆಲವರು ತುಳಸಿ ಕಲ್ಯಾಣವನ್ನು ಮಾಡ್ತಾರೆ. ಉತ್ತಮಾನ ದ್ವಾದಶಿ ಆಚರಣೆ ಹೇಗೆ ಗುರುಗಳೇ, ನಮಗೆ ಗೊತ್ತೇ ಇಲ್ಲ, ನಾವು ಲೌಕಿಕರು, ಏನೋ ಅಕ್ಕಪಕ್ಕದ ಮನೆಯಲ್ಲಿ ದೇವಸ್ಥಾನಗಳಲ್ಲಿ ತುಳಸಿ ಪೂಜೆ, ತುಳಸಿ ಹಬ್ಬ ಅಂತಾರೆ, ಹೇಗೆ ಮಾಡಬೇಕು? ನಮಗೆ ಬಂದಾಗ ನಾವು ಮಾಡ್ತೀವಿ, ಒಂಚೂರು ಅರಿಶಿನ ಕುಂಕುಮ ಹೂವು ಇಡ್ತೀವಿ, ಗಂಧದ ಕಡ್ಡಿ ಕರ್ಪೂರ. ಎಲ್ಲರೂ ಹೇಳ್ತಾರೆ ಏನೋ ನಲ್ಲಿ ಕೊಂಬು ತೊಗೊಂಬಂದು ಅದರ ಕೊನೆಯನ್ನು ಹಿಡಿ, ನಲ್ಲಿಕಾಯಿ ದೀಪ ಹಚ್ಚಿ ಅನುಕೂಲಗಳಾಗತ್ತೆ ಅಂತಾರೆ. ಎಲ್ಲರೂ ಅವತ್ತು ಎಲ್ಲ ಕಡೆ ಮಾರ್ಕೆಟಲ್ಲಿ ಬೆಟ್ಟದ ನೆಲ್ಲಿಕಾಯಿ ಅಂತಕ್ಕಂಥದ್ದು ಲಭ್ಯ ಆಗತ್ತೆ, ಸಿಗುತ್ತೆ, ತೊಗೊಂಡು ಬರ್ತೀವಿ, ದೀಪವನ್ನು ಹಚ್ತೀವಿ ಅಂತ ಹೇಳಿ ಬಹಳಷ್ಟು ಜನ ಅನ್ಕೋತೀರ. ಆದರೆ ತಿಳ್ಕೊಳ್ಳಿ, ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಯಾಕೆ ಬೆಟ್ಟದ ನೆಲ್ಲಿಕಾಯಿನ ಕೊಂಬನ್ನ, ಅಂದರೆ ಅದರ ಕುಡಿಯನ್ನ, ಅದರ ಒಂದು ಕಡ್ಡಿಯನ್ನ ತಂದು ತುಳಸಿ ಗಿಡಕ್ಕೆ ಕಟ್ತಾರೆ? ನೀವು ನೋಡಿದ್ದೀರಾ, ಅದರಲ್ಲಿ ಫಲ ಅಂತಕ್ಕಂಥದ್ದು ಇರಬೇಕು. ಬಹಳಷ್ಟು ಜನಕ್ಕೆ ಪಾಪ ಗೊತ್ತಿಲ್ಲ, ಮಾರ್ಕೆಟಲ್ಲಿ ಎಲ್ಲ ಕಾಯಿಗಳು ಉದುರೋಗಿರುತ್ತೆ, ಅದನ್ನು ತಗೊಂಡು ಬರ್ತೀರಾ, ಅದನ್ನು ತಗೊಂಡು ಬಂದು ಕಟ್ತೀರಾ, ಏನೋ ಪೂಜೆ ಮಾಡ್ತೀರಾ, ಸಂತೋಷ, ಭಗವಂತ ನಿಮ್ಮನ್ನು ಚೆನ್ನಾಗಿಟ್ಟಿರಲಿ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಶಾಸ್ತ್ರೋಕ್ತವಾಗಿ ಬೆಟ್ಟದ ನೆಲ್ಲಿಕಾಯಿಯ ಕೊನೆಯನ್ನ, ಅಂದರೆ ಒಂದಿಷ್ಟುದ್ದ ಕಡ್ಡಿಯನ್ನ ಕಾಯಿ ಸಮೇತ ಇರ್ತಕ್ಕಂಥದ್ದನ್ನ ತಂದು ಕಟ್ಟಬೇಕು, ಅದರಲ್ಲಿ ಕಾಯಿ ಬಿಟ್ಟಿರಬೇಕು. ಆಗ ನಿಮ್ಮ ಮನೆಯಲ್ಲಿ ವಂಶಾಭಿವೃದ್ಧಿ ಆಗತ್ತೆ, ಜೊತೆಗೆ ಮಕ್ಕಳಿಗೆ ಒಳ್ಳೆಯ ಜ್ಞಾನ ಅಂತಕ್ಕಂಥದ್ದು ಬರುತ್ತೆ. ತುಳಸಿ ಮಾತೆ ಅಂತಕ್ಕಂಥವಳು ನಮ್ಮ ಮನೆಯಲ್ಲಿ ಬರಬಹುದಾಗಿರ್ತಕ್ಕಂಥ ದುಷ್ಟ ಶಕ್ತಿಗಳನ್ನ ತಡೆ ಹಿಡಿತಕ್ಕಂಥ ಕೆಲಸವನ್ನ ಮಾಡ್ತಾಳೆ.
ರಜೋಗುಣಗಳನ್ನು ತಡಿತಾಳೆ, ತಮೋ ಗುಣಗಳನ್ನು ಒಳಗಡೆ ಕಳಿಸ್ತಾಳೆ. ಅದಕ್ಕೆ ಹೇಳೋದು, ಯಾರ ಮನೆಯಲ್ಲಿ ದೇವಮೂಲೆಯಲ್ಲಿ ತುಳಸಿ ಗಿಡ ಬೃಹದಾಕಾರವಾಗಿ ತುಳಸಿ ಕಟ್ಟೆಯಲ್ಲಿ ಬೆಳೆಯುತ್ತೋ, ಪೂಜಾ ಪುನಸ್ಕಾರಗಳು ನಡೆಯುತ್ತೋ, ಮತ್ತೆ ಅದರ ಮೇಲೆ ಬರ್ತಕ್ಕಂಥ ಗಾಳಿ ಏನಿದೆಯೋ ನಮ್ಮ ಮನೆ ಒಳಗಡೆ ಪ್ರವೇಶ ಮಾಡುತ್ತೋ, ಆಗ ಮನೆಯಲ್ಲಿ ತಾಮಸ ಮೂರ್ತಿಗಳ ರೀತಿ ಇರ್ತಾರೆ. ಪಾಪ ಗಂಡ ಆದವನು, ಉದಾಹರಣೆಗೆ ಹೇಳ್ತೀನಿ, ತಿಂಡಿ ಕೊಡೋದು ಅರ್ಧ ಗಂಟೆ ಲೇಟ್ ಆದ್ರೂ ರೇ ನಿಧಾನಕ್ಕೆ ಕೊಡೆ ಪರವಾಗಿಲ್ಲ ಅಂತ ಆ ಶಾಂತ ರೀತಿಯಿಂದ ಮಾತನಾಡ್ತಕ್ಕಂಥ ವಾಕ್ಯಗಳು ಬರುತ್ತೆ. ಮನಃಶುದ್ಧಿ ಅಂತಕ್ಕಂಥದ್ದು ಬರುತ್ತೆ, ಏಕಾಗ್ರತೆ ಅಂತಕ್ಕಂಥದ್ದು ಬರುತ್ತೆ. ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ, ಆ ಏಕಾಗ್ರತೆ ಇಲ್ಲ ಅಂತ ಅಂದ್ರೆ ಮನೆಯಲ್ಲಿ ಗೊಂದಲಮಯ. ನೀವು ನೋಡ್ಬೋದು, ಶರೀರದಲ್ಲಿ ತಳಮಳ, ಹೆಂಗಸರಿಗಂತೂ ತಳಮಳ ಆದ್ರೆ ಇಡೀ ಬಿಲ್ಡಿಂಗ್ಗೆ ತಳಮಳ. ಪಾಪ ಆ ಮನೆಯಲ್ಲಿ ಗಂಡಸು ಏನು ಮಾಡ್ತಾರೆ, ಮಕ್ಕಳೇನು ಮಾಡ್ತಾರೆ? ಅದಕ್ಕೆ ಹೇಳುವುದು, ಹೆಣ್ಣು ಮಕ್ಕಳ ಮನಸ್ಸು ತಳಮಳವಾಗದೆ ಮನಸ್ಸು ಏಕಾಗ್ರತೆಯಲ್ಲಿ ಇರಬೇಕು. ನಾವು ಶಕ್ತಿ ದೇವತೆಗೆ ಹೋಲಿಸ್ತೀವಿ ಒಂದು ಹೆಣ್ಣು ಮಗಳನ್ನ. ಬಹಳಷ್ಟು ಸುಮಂಗಲಿಯರನ್ನ ಅಷ್ಟ ಸುಮಂಗಲಿಯರು, ನವಸುಮಂಗಲಿಯರು ಅಂತ ಹೇಳಿ ಪಾದಪೂಜೆಯನ್ನು ಮಾಡ್ತೀವಿ, ನಿಮಗಳಿಗೆ ಬಾಗಣಗಳನ್ನು ಕೊಡ್ತೀವಿ, ಅರಿಶಿನ ಕುಂಕುಮ ಕೊಡ್ತೀವಿ, ಕಂಕಣ ಕೊಡ್ತೀವಿ, ಜೊತೆಗೆ ವಸ್ತ್ರಗಳನ್ನು ಕೊಡ್ತೀವಿ, ಹೌದಲ್ವಾ? ಸೀರೆ ಕುಪ್ಪಸ ಎಲ್ಲವನ್ನು ಕೂಡ ಕೊಡ್ತೀವಿ. ಯಾಕೆ ಕೊಡ್ತೀವಿ? ದೇವತೆಯ ಪ್ರತಿಸ್ವರೂಪ ಯಾರು? ಸ್ತ್ರೀ, ಹೆಣ್ಣು ಮಕ್ಕಳು, ಸ್ತ್ರೀಯರು ದೇವತೆಗೆ ಸಮಾನ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಆದರೆ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು. ಹೆಣ್ಣು ಮಕ್ಕಳಿಗೆ ನಾನು ಇನ್ನೊಂದು ಕಿವಿ ಮಾತನ್ನು ಹೇಳ್ತೇನೆ. ಈಗ ಕರಿ ತುಳಸಿ, ಬಿಳಿ ತುಳಸಿ ಎರಡು ಒಟ್ಟಿಗೆ ಬೆಳೆಸಬೇಕು ಅಂತ ಹೇಳಿದ್ದಾಯ್ತಲ್ವಾ? ಇನ್ನೊಂದು ವಿಚಾರ ನಾನು ನಿಮಗೆ ಹೇಳ್ತೀನಿ. ಬಹಳಷ್ಟು ಜನ ಹೆಣ್ಣುಮಕ್ಕಳು ತುಳಸಿ ಪೂಜೆ ಅಂತಕ್ಕಂಥದ್ದು ಇದೆಯಲ್ಲ, ಇದನ್ನು ಗಂಡ ಮನೆಯಿಂದ ಆಚೆಗೆ ಹೋದ ಮೇಲೆ, ಮಕ್ಕಳ ಆಚೆಗೆ ಹೋದ ಮೇಲೆ ಎಲ್ಲರ ಸೇವೆನೂ ಮಾಡಿಬಿಟ್ಟು ಆಮೇಲೆ ಸ್ನಾನ ಮಾಡಿ ತುಳಸಿ ಪೂಜೆಗೆ ಬರ್ತೀರ. ಅದೇ ಒಂದು ಅರ್ಧ ಗಂಟೆ ಮುಂಚೆ ಹೇಳಿ, ನಿದ್ರೆಯಿಂದ ಅರ್ಧ ಗಂಟೆ ಮುಂಚೆ ಎದ್ದು ಸ್ನಾನ ಎಲ್ಲವನ್ನೂ ಕೂಡ ಮಾಡಿ ತುಳಸಿ ಪೂಜೆಯನ್ನು ಮಾಡಿ ನಂತರ ಅಗ್ನಿಹೋತ್ರ ಅಂತಕ್ಕಂಥದ್ದು ನಡಿಬೇಕು. ಬಹಳಷ್ಟು ಜನ ಮನೆಯಲ್ಲಿ ಸ್ಟವ್ ಹಚ್ತೀರ, ಅಗ್ನಿಹೋತ್ರ. ನಮ್ಮ ಶರೀರದಲ್ಲಿ ಅಗ್ನಿ ಅಂತಕ್ಕಂಥದ್ದಿದೆ. ಉಪವಾಸವಿದ್ದು ನೋಡಿ ಗೊತ್ತಾಗತ್ತೆ ನಿಮ್ಗೆ, ಹೊಟ್ಟೆ ಒಳಗಡೆ ಏನೋ ಒಂಥರ ಉರಿತಾ ಇರುತ್ತೆ, ಕುದೀತಾ ಇರುತ್ತೆ. ಇದನ್ನೇ ಅಗ್ನಿಹೋತ್ರ, ಅಗ್ನಿ ಅಂತಕ್ಕಂಥದ್ದು, ಅಗ್ನಿ ತತ್ವ ಅಂತಕ್ಕಂಥದ್ದು ನಮ್ಮ ಮನುಷ್ಯನಲ್ಲೂ ಕೂಡ ಇದೆ. ಆ ಮನುಷ್ಯನಲ್ಲಿ ಇರೋದಕ್ಕೆ ಕೂಡ ಪಚನಕ್ರಿಯೆ ಅಂತಕ್ಕಂಥದ್ದು ನಡೆಯೋದು. ಅದಕ್ಕೆ ಇಂಥ ತುಳಸಿ ಹಬ್ಬವನ್ನ 2ನೇ ತಾರೀಕು ಸಾಯಂಕಾಲ, ಅವತ್ತು ಭಾನುವಾರ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಆ ಭಾನುವಾರ 4:30ರಿಂದ 6 ಗಂಟೆ ರಾಹುಕಾಲ ಅಂತಕ್ಕಂಥದ್ದಿದೆ. ಭಾನುವಾರ ಸಂಜೆ 6 ಗಂಟೆ 10 ನಿಮಿಷದ ನಂತರ ಪೂಜೆಯನ್ನು ಶುರು ಮಾಡಿ. ಬಹಳಷ್ಟು ಹೆಣ್ಣು ಮಕ್ಕಳಿಗೆ ಕಳಕಳಿಯಿಂದ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ. ಶಕ್ತಿಗೆ ಅನುಗುಣವಾಗಿ ಪೂಜಾ ಪುನಸ್ಕಾರ ದಾನ ಧರ್ಮಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಶಕ್ತಿ ಭಗವಂತ ಇನ್ನೂ ಕೊಟ್ಟಿದ್ದಾನ, ನೀವು ಮಾಡಬೇಕಾಗಿರ್ತಕ್ಕಂಥದ್ದಿಷ್ಟೇ. ನಿಮ್ಮ ಮನೆಯಲ್ಲಿ ತುಳಸಿ ಕಲ್ಯಾಣ ಮಹೋತ್ಸವವನ್ನು ಮಾಡಿ ಬಹಳಷ್ಟು ಜನಕ್ಕೆ ಅನ್ನದಾನವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಆಗ ಅನುಕೂಲಗಳು ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ ಅಂತ ಹೇಳುತ್ತೆ ತುಳಸಿ ಪುರಾಣ. ಇನ್ನು ಪೂಜೆ ಹೇಗೆ ಮಾಡಬೇಕು, ಎಷ್ಟು ದೀಪ ಹಚ್ಚಬೇಕು ತುಳಸಿ ಕಟ್ಟೆ ಸುತ್ತ? ಗುರುಗಳ 8 ಮೂಲೆ ಸಿಗುತ್ತೆ, 8 ದೀಪ ಹಚ್ಚೋದಾ? ಅಥವಾ 4 ಮೂಲೆ ಸಿಗುತ್ತೆ, 4 ಮೂಲೆ ದೀಪ ಹಚ್ಚೋದಾ? ಖಂಡಿತವಾಗಿ 4 ದೀಪ, ಚತುರ್ದಿಗ್ಭಾಗೆ ಅಂತ ಕರಿತೀವಿ. ಅಂದರೆ ಆ ತುಳಸಿ ಕಟ್ಟೆಯಲ್ಲೇ ಗೂಡು ಇರ್ತಾ ಇತ್ತು ಹಿಂದೆ. ಇತ್ತೀಚೆಗೆ ನವೀನ ರೀತಿಯಲ್ಲಿ ತುಳಸಿ ಕಟ್ಟೆಗಳು ಬರ್ತಾ ಇದೆ. ತುಳಸಿ ಕಟ್ಟೆ ಅಂತಂದ್ರೆ ಏನು, 4 ಮೂಲೆಯಲ್ಲಿ ದೀಪವನ್ನು ಇಡ್ಲಿಕ್ಕೆ ಜಾಗ ಅಂತಕ್ಕಂಥದ್ದಿರುತ್ತೆ. ಅಂತ ಒಂದು ತುಳಸಿ ಕಟ್ಟೆಯನ್ನು ನಿಮ್ಮ ಮನೆಯಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಬಹಳಷ್ಟು ಜನ ತುಳಸಿಯ ಮೇಲೆ ದೇವರ ವಿಗ್ರಹ ಇರ್ತಕ್ಕಂಥದ್ದು, ಲಕ್ಷ್ಮಿ ಇರ್ತಕ್ಕಂಥದ್ದು, ಗಣೇಶ ಇರ್ತಕ್ಕಂಥದ್ದು, ಕೃಷ್ಣ ಇರ್ತಕ್ಕಂಥದ್ದು, ಇಂಥ ಒಂದು ತುಳಸಿ ಕಟ್ಟೆಗಳನ್ನು ನಿರ್ಮಾಣವನ್ನು ಮಾಡ್ಕೋಬೇಡಿ. ಆದರೆ 4 ಕಡೆ ದೀಪವನ್ನು ಇಡ್ಲಿಕ್ಕೆ ಮುಖ್ಯ, ಅದಕ್ಕೆ ಪ್ರಾಧಾನ್ಯತೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಜೊತೆಗೆ ಮೊದಲು ಆ ಒಂದು ಪ್ರಾಧಾನ್ಯತೆ ಅಂತಕ್ಕಂಥದ್ದು ಇದೆಯಲ್ಲ, ದೀಪವನ್ನು ಇಟ್ಟು ಪ್ರದಕ್ಷಿಣೆ ಬರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು. ಜೊತೆಗೆ ನೀವೇನು ಮಾಡಬೇಕವತ್ತು, ತುಳಸಿ ಗಿಡಕ್ಕೆ ಬಹಳಷ್ಟು ಜನ ಏನು ಮಾಡ್ತಾರೆ, ದೇವರ ವಿಗ್ರಹಕ್ಕೆ ಹಾಕೋ ರೀತಿ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಎಳನೀರು ಎಲ್ಲ ಹಾಕಿ ಬಿಟ್ಬಿಡ್ತೀರಾ. 3 ದಿವಸ ಆದಮೇಲೆ ಕೆಂಪಿರುವೆ ಬರುತ್ತೆ. ಕೆಂಪಿರುವೆ ಬಂದು ಬುಡವನ್ನು ಕಟ್ ಮಾಡುತ್ತೆ, ತಿನ್ನತ್ತೆ. ಇರುವೆ, ಕೆಂಪು ಇರುವೆ ನಮ್ಮ ಕಾಲಕ್ಕೆ ಕಚ್ಚಿದಾಗಲೇ ಬಹಳಷ್ಟು ನಮ್ಮ ಇಷ್ಟು ದೊಡ್ಡ ಶರೀರ ಉರಿಯುತ್ತೆ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ. ಅದರಿಂದ ಬಾಯಲ್ಲಿ ಬರ್ತಕ್ಕಂಥದ್ದು ಬೇರಿಗೇನಾದರೂ ಸ್ಪರ್ಶವಾದರೆ ಆ ತುಳಸಿ ಗಿಡ ಒಣಗೋಗುತ್ತೆ. ಆಗ ಅನ್ಕೊಂಡ್ಬಿಡ್ತೀರ, ಅಯ್ಯೋ ಯಾರೋ ಮಠ ಮಾಡಿಬಿಟ್ರು, ನಮಗೆ ಮಂತ್ರ ಮಾಡಿಬಿಟ್ರು, ಪಕ್ಕದವ್ರ ಮೇಲೆ ಅನುಮಾನ, ನಮ್ಮ ಮನೆಗೆ ಅವಾಗವಾಗ ಅವರೇ ಬರೋದು, ಈ ರೀತಿ ಎಲ್ಲ ಮನಸ್ಸು ಚಂಚಲತೆ ಅಂತಕ್ಕಂಥದ್ದಾಗತ್ತೆ. ಆ ರೀತಿ ಮಾಡ್ಕೋಬೇಡಿ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಎಳನೀರು ಇದೇನಿದೆಯೋ ಇದನ್ನು ತುಳಸಿ ಗಿಡಕ್ಕೆ ಹಾಕಬೇಡಿ. ಪರಿಶುದ್ಧವಾಗಿರ್ತಕ್ಕಂಥ ನೀರನ್ನು ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ನೀರನ್ನು ಹಾಕಿ ಸ್ವಲ್ಪ ಕ್ಷೀರವನ್ನು ಅರ್ಪಣೆಯನ್ನು ಮಾಡು ಅಂತ ಹೇಳುತ್ತೆ. ಎಷ್ಟೋ ಒಂದೇ ಒಂದು ಚಮಚ ಕ್ಷೀರವನ್ನು ಅರ್ಪಣೆ ಅಂದರೆ ಹಾಲನ್ನು ಅರ್ಪಣೆಯನ್ನು ಮಾಡಿ. ಅದಕ್ಕೆ ಗೆಜ್ಜೆ ವಸ್ತ್ರ ಹಾಕುವುದನ್ನು ಮರಿಬೇಡಿ. ಗೆಜ್ಜೆ ವಸ್ತ್ರ ಹಾಕಿ ಒಂದು ಮಾಲೆ ಹಾಕಿ ಮತ್ತೆ ಆ ನೆಲ್ಲಿ ಕೊನೆಯನ್ನು ತಂದು ಅದರ ಜೊತೆಯಲ್ಲಿ ಹಿಡ್ತಕ್ಕಂಥ ಕೆಲಸ. ಮಹಾಲಕ್ಷ್ಮಿ ಫಲ ಕೊಡ್ತಕ್ಕಂಥದ್ದು ಮಹಾಲಕ್ಷ್ಮಿ ಆಶೀರ್ವಾದ ಅಂತಕ್ಕಂಥದ್ದು ನಿಮಗೆ ಬರಬೇಕು ಅಂದರೆ ಆ ನಲ್ಲಿಯ ಕೊನೆಯ ತುದಿಯಿಂದ ಏನು ಫಲವನ್ನು ಬಿಟ್ಟಿರುತ್ತೋ ಫಲದ ರೂಪದಲ್ಲಿ ಮಹಾಲಕ್ಷ್ಮಿ ಅನುಗ್ರಹಿತಳಾಗ್ತಾಳೆ ಅಂತಕ್ಕಂಥದ್ದೇ ಪ್ರತೀತ. ಹಾಗಾಗಿ ಇಂಥ ಒಂದು ತುಳಸಿ ಪೂಜೆಯನ್ನ ಶ್ರದ್ಧೆಯಿಂದ ಭಕ್ತಿಯಿಂದ ಆಚರಣೆಯನ್ನ ಮಾಡಿ, ಹೆಸರು ಬೇಳೆ ಕೋಸಂಬರಿ ನೈವೇದ್ಯವನ್ನು ಮಾಡಿ, ನಿಂಬೆ ಪಾನಕ ನೈವೇದ್ಯವನ್ನು ಮಾಡಿ, ಲಕ್ಷ್ಮಿ ಅಷ್ಟೋತ್ತರ, ಲಕ್ಷ್ಮಿ ಸ್ತೋತ್ರ, ಅಷ್ಟಲಕ್ಷ್ಮಿಯ ಸ್ತೋತ್ರ, ಲಕ್ಷ್ಮಿ ಸಹಸ್ರನಾಮ ಪಾರಾಯಣ ಎಲ್ಲವನ್ನು ಕೂಡ ಮಾಡಿ ಬರ್ತಕ್ಕಂಥ ಸುಮಂಗಲಿಯರಿಗೆ ಮಡಿಲನ್ನು ತುಂಬಿ ನನ್ನ ಮನೆಯನ್ನ ಹರಸು ತಾಯಿ ಅಂತ ಹೇಳಿ ಕೇಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಆಗ ಅವಳು ತುಳಸಿ ಮಾತೆಯಾಗಿರ್ತಕ್ಕಂಥವಳು ನಮಗೆ ಆಶೀರ್ವಾದವನ್ನು ಮಾಡ್ತಾಳೆ. ಇನ್ನೂ ಭಗವಂತ ನಿಮಗೆ ಶಕ್ತಿ ಕೊಟ್ಟಿದ್ದಾನ, ಜೊತೆಗೆ ಸ್ವಲ್ಪ ಅನ್ನದಾನವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ನಿಮಗೆ ಎಷ್ಟು ಜನಕ್ಕೆ ಸಾಧ್ಯನೋ ಅಷ್ಟು ಜನಕ್ಕೆ ನೀವು ದಾನವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಆಗ ಅನುಕೂಲಗಳು ಶತಸಿದ್ಧವಾಗತ್ತೆ. ನಿಮಗೆಲ್ಲರಿಗೂ ಕೂಡ ಈ ತುಳಸಿ ಮಾತೆಯ ಅನುಗ್ರಹ ಪ್ರಾಪ್ತಿಯಾಗಲಿ. ನಿಮ್ಮ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ತುಳಸಿ ಮಾತೆಯ ಬುಡದಲ್ಲಿ ಚಿಗುರೊಡೆಯಲ್ಲಿ ಹೇಗೆ ತುಳಸಿ ಗಿಡ ಬೆಳೆಯುತ್ತೋ ಹಾಗೆ ನಿಮ್ಮ ಮನೆ ಅಭಿವೃದ್ಧಿಯಾಗಲಿ ಅಂತ ಹೇಳಿ ನಾನೂ ಕೂಡ ಆ ತುಳಸಿ ಮಾತೆಯನ್ನ ಪ್ರಾರ್ಥನೆಯನ್ನು ಮಾಡ್ತೀನಿ.